ಸಮಸ್ತ ನಾಡಿನ ಜನತೆಗೆ ಮತ್ತು ನಮ್ಮ ಜನರದ್ವನಿ ಚಾನೆಲ್ ವೀಕ್ಷಕರಿಗೆಲ್ಲ 78ನೇ ವರ್ಷದ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು.
जनगण मन अधिनायक जय हे भारत भाग्य विधाता। पंजाब सिंध गुजरात मराठा द्राविड उत्कल बंगा। विंध्य हिमाचल यमुना गंगा उच्चल जलधि तरंगा। तव शुभ नामे जागे, तव शुभ आशीष मागे, गाहे तव जय गाथा। जनगण मंगलदायक जय हे भारत भाग्य विधाता। जय हे, जय हे, जय हे, जय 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 हे।
ಜೈ ಬೋಲೋ ಭಾರತ್ ಮಾತಾ ಕಿ.
ಇಂದು ನಾವು ನೀವೆಲ್ಲ ನೆಮ್ಮದಿಯ ಜೀವನ ಸಾಗಿಸುತ್ತಾ 78ನೇ ವರ್ಷದ ದಿನಾಚರಣೆಯನ್ನ ಸಂತೋಷದಿಂದ ಆಚರಿಸುತ್ತಿದ್ದೇವೆ ಅಂದರೆ ಅದು ಸಾವಿರಾರು ಜನರ ಪ್ರಾಣತ್ಯಾಗಗಳ ಮೂಲಕ ಈ ಸ್ವತಂತ್ರವನ್ನ ನಮಗೆ ತಂದುಕೊಟ್ಟಿರುವ ಮಹಾನುಭಾವರನ್ನ ಪ್ರತಿಯೊಬ್ಬ ಈ ದೇಶದ ನಾಗರಿಕ ಪ್ರಜೆಯು ಇಂದು ಸ್ಮರಿಸಬೇಕಾಗಿದೆ. ಜನರದ್ವನಿ ಚಾನೆಲ್ ವೀಕ್ಷಕರಿಗೆಲ್ಲ ನನ್ನ ನಮಸ್ಕಾರಗಳು. ಧ್ವನಿ ಚಾನೆಲ್ನಲ್ಲಿ ತಾಲೂಕಿನ ದಿನನಿತ್ಯದ ಸುದ್ದಿಗಳನ್ನು ನೇರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿಕೊಂಡು ಲಿಂಕ್ ಪಡೆಯಿರಿ. ಸುದ್ದಿ ವೀಕ್ಷಿಸುವಾಗ ಲೈಕ್ ಮಾಡಿ. ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ.